ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ balcony ನ makeover ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ಲ್ಯಾಂಟ್ಸ್ನ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾಂಟ್ನ ಸರ್ಚ್ ಮಾಡ್ತಾ ಇದ್ದೀನಿ, ಬಟ್ ಬಂದಿಲ್ಲ ಅಂತ ಅವ್ರು ಹೇಳಿದ್ರು, ನೆಕ್ಸ್ಟ್ ಬರುತ್ತೆ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಈ ರೀತಿಯಾಗಿದೆ ನೋಡಿ. ಸ್ವಿಂಗ್ ಚೇರ್ನ ಹೊರಗಡೆ ಇಟ್ಟಿದ್ದೆ ನಾನು balcony ಲಿ. ಅದು ಮಳೆ ಬಂದು ಬಂದು ಇವಾಗ ಮಳೆ ಬರ್ತಿದೆಯಲ್ಲ, ಹಾಗಾಗಿ ಸ್ವಲ್ಪ ರಸ್ಟ್ ಹಿಡಿತಿದೆ, ಹಾಗೆ ಕುಷನ್ ಕೂಡ ನೆಂದ್ಬಿಟ್ಟು ಹಾಳಾಗ್ತಿದೆ ಅಂತೇಳಿ ಒಳಗಡೆ ತೆಗೆದಿಟ್ಕೊಂಡು ಆ ಜಾಗ ಎಲ್ಲ ರಸ್ಟ್ ಹಿಡ್ದಿರೋ ಜಾಗನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಿಡಗಳಿದ್ದರೆ ಒಳ್ಳೇದೇ ಅಲ್ವಾ ಫ್ರೆಂಡ್ಸ್. ತುಂಬ ದಿನದಿಂದ ಗಿಡಗಳನ್ನ ಹಾಕೋಣ ಅನ್ಕೋತಿದ್ದೆ, ಬಟ್ ಜಾಗ ಸರಿಯಾಗಿಲ್ಲ ಅಂತ ಅನ್ಕೋತಿದ್ದೆ. ಆಮೇಲೆ ಸ್ವಿಂಗ್ ಚೇರ್ನ ಸ್ವಲ್ಪ ಒಳಗಡೆ ಇಟ್ಬಿಟ್ಟು ಗಿಡಗಳನ್ನ ಇಡ್ಬೋದು ಅಂತ ಪ್ಲ್ಯಾನ್ ಮಾಡಿ ಈಗ ತೊಗೊಂಡು ಬಂದಿದ್ದೀನಿ. ಇದನ್ನು ನಮ್ಮ ಮನೆಯವರು ಟೇಬಲ್ನ ವರ್ಕೌಟ್ ಮಾಡಲಿಕ್ಕೆ ತೊಗೊಂಡು ಬಂದಿದ್ದರು. ನೀವೇ ಹೇ ನೋಡಿದ್ದೀರಲ್ವಾ, ಮಕ್ಕಳಿರೋ ಮನೇಲಿ ಯಾವುದೇ ವಸ್ತುಗಳು ನೀಟಾಗಿರೋದಿಲ್ಲ. ಇದನ್ನೆಲ್ಲ ಪೆನ್ನಿಂದ ಚುಚ್ಚಿಬಿಟ್ಟು ಹಾಳು ಮಾಡಿಬಿಟ್ಟಿದ್ದ. ಅದನ್ನು ಯಾಕೆ ವೇಸ್ಟ್ ಮಾಡೋದು, ರೀಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಪ್ಲಾಸ್ಟರ್ನ ಹಾಕ್ತಾಯಿದ್ದೀವಿ. ಅದಕ್ಕೆ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಯಾವುದೇ ವಸ್ತು ಆದರೂ ಅಷ್ಟೇ ಅಲ್ವಾ, ರೀಯೂಸ್ ಆಗುತ್ತಾ ಅಂತ ಒಂದು ಸಲ ಥಿಂಕ್ ಮಾಡಬೇಕು. ಆಗತ್ತೆ, ಅದರಿಂದ ರೀಯೂಸಸ್ ಇರುತ್ತೆ. ನೋಡಿ, ಸ್ವಲ್ಪ ಪ್ಲಾಸ್ಟರ್ ಹಾಕಿದ ತಕ್ಷಣ ಸುಸ್ತಾಯ್ತಂತೆ, ಮಲಗಿದ್ದಾನೆ. ಈ ಟೇಬಲ್ನ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ ಹೊರ್ಗಡೆ. ಕೆಳಗಡೆನೂ ಸ್ಪೇಸ್ ಉಳಿದ್ರೆ ಇನ್ನೂ ಸ್ವಲ್ಪ ಗಿಡಗಳನ್ನ ಇಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸಿಟಿಲಿ ಗಿಡಗಳನ್ನ ತರ್ಬೋದು, ಬಟ್ ಮಣ್ಣು ಸಿಗೋದಿಲ್ಲ ನೋಡಿ. ಇಲ್ಲೇ ಹತ್ರದಲ್ಲಿ ಸ್ವಲ್ಪ ಮಣ್ಣು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತಂದುಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ ಬೆಳಗ್ಗೆನೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಎಲ್ಲ ಜೋಡಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಗಿಡಗಳನ್ನ ಹಾಕ್ಕೊಂಡು ಪಾಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪಾಟನ್ನು ಐದು ಪಾಟ್ನ ತರಿಸಿದ್ದೆ ನಾನು ಮೀಶೋದಲ್ಲಿ. ಈ ಯೆಲ್ಲೋ ಕಲರ್ ಪಾಟ್ ಇದೆಯಲ್ಲ, ಇದನ್ನು ಕೂಡ ನಾನು ಮೀಶೋದಲ್ಲೇ ತರಿಸ್ಕೊಂಡಿದ್ದು. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ಕಿದೆ. ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ನ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡ್ಬೋದು. ಸ್ವಲ್ಪ ಡೆಲಿಕೇಟ್ ಇದೆ, ಬಟ್ ಗಿಡಗಳನ್ನ ಹಾಕೋದಕ್ಕೆ ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಇದೆ. ನಿಮಗೆ ಒನ್ ಫಿಫ್ಟಿ ರುಪೀಸ್ಗೇನೋ ಐದು ಪಾಟೇನೋ ಸಿಕ್ಕಿತ್ತು. ಆ ಪ್ರೈಸ್ಗೆ ಎಲ್ಲೂ ಸಿಗೋದಿಲ್ಲ ನಿಮಗೆ ಪಾಟ್ಸ್ಗಳು. ಈ ರೀತಿಯಾದ ಸಣ್ಣ ಸಣ್ಣ ಗಿಡಗಳನ್ನ ಹಾಕಲಿಕ್ಕೆ ಚೆನ್ನಾಗೇ ಇದೆ. ಎಲ್ಲ ಮಣ್ಣಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಬಟ್ಟೆಯಿಂದ ಒರೆಸ್ಕೊಂಡು. ಇನ್ನು ಮಕ್ಕಳನ್ನು ನಾವು ಯಾವುದೇ ಕೆಲಸದಲ್ಲಿ involve ಮಾಡಿಕೊಂಡ್ರೆ ಅವ್ರು ಕೂಡ ಕೆಲವೊಂದು ಕೆಲಸನ ಖುಷಿಪಟ್ಟು ಮಾಡ್ತಾರೆ. ಮತ್ತು ಅವ್ರಿಗೆ ಯಾವ ರೀತಿಯಾಗಿ ವಸ್ತುಗಳನ್ನು ಕೇರ್ ಮಾಡಬೇಕು ಅದನ್ನೆಲ್ಲ ಅದ್ರ ಜೊತೆ ತಿಳಿಸ್ಕೊಡ್ಬೋದು ಅನ್ನೋದು ನನ್ನ ಭಾವನೆ. ಅವ್ರಿಗೂ ಖುಷಿಯಾಗಿ ಡಿಫ್ರೆಂಟಾಗಿ ಅನಿಸುತ್ತೆ. ಒಬ್ಬರೇ ಲೋನ್ಲಿಯಾಗಿ ಆಟಾಡೋದಕ್ಕಿಂತ ಈ ರೀತಿಯಾದ ಒಂದು ಕೆಲವು ಗಿಡಗಳನ್ನು ನೆಡೆಯೋದು, ಪೇಂಟಿಂಗ್ ಮಾಡೋದು, ಯಾವುದೇ ಸಣ್ಣ ಪುಟ್ಟ ಒಳ್ಳೊಳ್ಳೆ ಕೆಲಸಗಳಲ್ಲಿ involve ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಒಂದು ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ. ಈಗ ನೋಡಿ, ನಾನು ಕ್ಲೀನ್ ಮಾಡಿದ್ದು ನೋಡಿಬಿಟ್ಟು ಅವನು ಕ್ಲೀನ್ ಮಾಡ್ತಾ ಇದ್ದಾನೆ. ಇದೇ ರೀತಿ ಅಲ್ವಾ ಫ್ರೆಂಡ್ಸ್, ಪುಟ್ಟ ಕೆಲಸಗಳಲ್ಲಿ ನಾನು involve ಮಾಡ್ಕೊಳ್ತಾ ಇರ್ತೀನಿ. ಅವನು ಇದೇ ರೀತಿ ಏನೇನಾದರೂ ಮಾಡ್ತಾನೆ ಇರ್ತಾನೆ. ಈಗೆಲ್ಲ ರೆಡಿ ಆಯಿತು, ಸ್ವಲ್ಪ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೇಲೇ ರೋಸಸ್ ಗಿಡಗಳನ್ನ ಇಡ್ತಾಯಿದ್ದೀನಿ. ಎಲ್ಲ ರೋಸಸ್ ಗಿಡಗಳನ್ನೇ ತಂದಿದ್ದೀನಿ, ಒಂದು ಬಟನ್ಸ್ ಹೂವಿನ ಗಿಡ ತಂದಿದ್ದೀನಿ. ಸ್ವಲ್ಪ ಮೊದಲೇ ಒಂದು ನಾಲ್ಕೈದು ಪಾಟ್ಗಳಿತ್ತು ನಮ್ಮ ಮನೇಲಿ, ಅದ್ರ ಜೊತೆ ಈ ರೋಸಸ್ ಗಿಡಗಳು ಇಡೋಣ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ನ ತರಿಸಿದ್ದೀನಿ. ಒಂದು ಐದು ಕಲರ್ ತರಿಸಿದ್ದೀನಿ, yellow colour, white colour, red colour ಮತ್ತು ಆರೆಂಜ್ ಕಲರ್ನ ತರಿಸಿದ್ದೀನಿ. ಚೆನ್ನಾಗಿದೆ ಪಾಟ್ಗಳೆಲ್ಲ. ಈ ರೀತಿಯಾಗಿ ತೊಗೊಂಡು ಬಂದೆ. ಇನ್ನೂ ಗಿಡಗಳು ಬರೋದು ಬಾಕಿ ಇದೆ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ಹೋಗಿ ತಂದರೆ ಆಯಿತು ಅಂತ ಹೇಳ್ಬಿಟ್ಟು ಈಗಿರೋ ಅಷ್ಟು ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ಇದೇನು ಒಂದೊಂದು ಗಿಡಕ್ಕೆ ಫಿಫ್ಟಿ ರುಪೀಸ್ ಆಯಿತು ಅಷ್ಟೇ. ಆಲೋವೆರಾ ಒಂದು ನಾನು ಎಲ್ಲ ಕಡೆಯೂ ಹುಡುಕ್ತಿದ್ದೆ, ಒಂದನ್ನೇ ಹಾಕಿದ್ರೆ ಬರುತ್ತೆ ಅಂತ ಹೇಳಿದ್ರು. ಬಟ್ ನಾಟಿ ಆಲೋವೆರಾ ಎಲ್ಲ ಬೇರು ಸಮೇತ ಹಾಕಿದ್ರೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ದೊಡ್ಡದಾಗುತ್ತಲ್ಲ, ಹಾಗಾಗಿ ದೊಡ್ಡ ಪಾಟಲ್ಲಿ ಹಾಕಿದ್ದೀನಿ. ಈಗೆಲ್ಲ ಗಿಡಗಳು ಸ್ವಲ್ಪ ಡ್ರೈ ಆಗಿತ್ತು, ನೀರನ್ನು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಶೋ ಗಿಡ ನಮ್ಮ ಹಾಸ್ಪಿಟಲಲ್ಲೇ ಇತ್ತು, ಅದನ್ನು ತಗೊಂಡು ಬಂದಿದ್ದೆ. ಅದನ್ನು ಕೂಡ ಹಾಕಲಿಕ್ಕೆ ಪಾಟ್ ಸ್ವಲ್ಪ ಶಾರ್ಟೇಜ್ ಆಯಿತು ಅಂತ ಹೇಳ್ಬಿಟ್ಟು ಆಯಿಲ್ ಖಾಲಿ ಆಗಿತ್ತು. ಆ ಆಯಿಲ್ನ ಬಾಕ್ಸ್ ಏನಿದೆ ಅದನ್ನು ಕಟ್ ಮಾಡಿಬಿಟ್ಟು, ಕ್ಯಾನ್ ಏನಿದೆ ಅದನ್ನು ಕಟ್ ಮಾಡಿಬಿಟ್ಟು ಅದಕ್ಕೂ ಒಂದು ಪಾಟ್ನ ರೆಡಿ ಮಾಡಿದ್ದೀನಿ ಇವಾಗ ಸದ್ಯಕ್ಕೆ. ಈ ರೀತಿಯಾಗಿದೆ ನೋಡಿ ಫ್ರೆಂಡ್ಸ್, ಸಿಂಪಲ್ ಆದ ಒಂದು ಗಿಡ. ಇದೊಂದು ತುಳಸಿ ಗಿಡ. ಇದನ್ನು ಒಂದು ತುಳಸಿ ಕಟ್ಟೆನ ತಂದುಬಿಟ್ಟು ಅದನ್ನು ತುಳಸಿ ಪಾಟ್ನ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾನೆ ಇದ್ದೀನಿ, ಅದು ಯಾಕೋ ಆಗ್ತಾನೆ ಇಲ್ಲ. ಚೆನ್ನಾಗಿರೋದೊಂದು ತಗೊಂಡು ಹಾಕೋಣ ಅಂತ. ಇದೊಂದು ಬಟನ್ಸ್ ಹೂವು, ಅದು ಹಾಳಾಗಿದೆ ಸ್ವಲ್ಪ, ಅದು ಗೆಡ್ಡೆ ಇರುತ್ತಂತಲ್ಲ ಒಳಗಡೆ, ಹಾಗಾಗಿ ಅದು ಬೇಗನೆ ಬರುತ್ತೆ ಅಂತ ಹೇಳಿದ್ರು ಅವರು, ಹಾಗಾಗಿ ಹಾಕಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಿದೆ. ಸಣ್ಣ ಸಣ್ಣ ಆಲ್ಟರೇಷನ್ನು ನಮಗೆ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಅದೇ ರೀತಿ ಇದನ್ನು ನನಗೆ ತುಂಬಾ ಖುಷಿ ಕೊಡ್ತು. balcony ಲಿ ಸ್ವಲ್ಪ ಸ್ವಿಂಗ್ ಚೇರ್ನ ಹಾಕಿದ್ವಲ್ಲ, ಅದಕ್ಕಿಂತ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಗಿಡಗಳ ಮಧ್ಯೆ ಕುತ್ಕೊಂಡು ಸ್ವಲ್ಪ ಕಾಫಿನೋ ಟೀನೋ ಸಂಜೆ ಹೊತ್ತು ಕುಡಿಯೋದ್ರಿಂದ ಸ್ವಲ್ಪ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ಚೇರ್ ಹಾಕ್ಕೊಂಡಿದ್ದಾನೆ ನೋಡಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತಿದೆ. ಇವತ್ತಿನ ವಿಡಿಯೋನ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.